ನಮಸ್ಕಾರ ಸ್ನೇಹಿತರೆ, ಡಿಜಿಟಲ್ ಮಾಧ್ಯಮದ ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮ್ಮ ಈ ಹೊಸ ವಿಡಿಯೋಗೆ ಸ್ವಾಗತ. ನಾನಿವಾಗ ನೀವು ಈಗ ಆಲ್ರೆಡಿ ಎಲ್ಲ ನೋಡಿದ್ರಿ, ಟಿಬೆಟಿಯನರ ಕ್ಯಾಂಪ್ಗೆ ನಾವು ಬಂದಿದ್ವಿ. ಇವ ನಿನ್ನೆ ನೈಟು ಕೂಡ ನಾವು ಟಿಬೆಟಿಯನ್ ಕ್ಯಾಂಪಲ್ಲಿ ಉಳ್ಕೊಂಡಿದ್ವಿ. ನೋಡಿ, ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದೇ ಟಿಬೆಟಿಯನ್ಸ್ ಗೆಸ್ಟ್ ಹೌಸು. ಸೊ ಈ ಗೆಸ್ಟ್ ಹೌಸನ್ನು ಉದ್ಘಾಟನೆ ಆಗಿರೋದು ತುಂಬ ರೀಸೆಂಟಾಗಿ ಸ್ನೇಹಿತರೆ. ನೀವಿಲ್ಲಿ ನೋಡ್ಬೋದು, ಏಯ್ತ್ ಆಫ್ ಜೂನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಓಪನ್ ಆಗಿರೋದು ಇದು. ಈ ಕ್ಯಾಂಪನ್ನು ದೋಂಡ್ಲಿಂಗ್ ಗೆಸ್ಟ್ ಹೌಸ್ ಅಂತ ಹೇಳಿ ಕರೀತಾರೆ. Funded by Tibetans, T A W S, ಅಂದರೆ ಟಿಬೆಟಿಯನರ ಒಂದು ಗೌರ್ಮೆಂಟ್ ಇದೆ ಇಲ್ಲಿ. ಸೊ ಆ ಗೌರ್ಮೆಂಟಿಂದನೇ ಇದನ್ನು ಪ ಪ್ರೆಸೆಂಟ್ ಮಾಡಿ, ಡೊನೇಟ್ ಮಾಡಿ, ಫಂಡ್ ಮಾಡಿ ಇದನ್ನು ಕಟ್ಟಿರೋದು. ಇದನ್ನು Central Tibetan Administration through the Department of Home, C T A Dharamshala. Dharamshala ಸ್ನೇಹಿತರೆ ಹಿಮಾಚಲ್ ಪ್ರದೇಶದಲ್ಲಿದೆ. ಈ ಧರ್ಮಶಾಲಾದ ಮೂಲಕ ಫಂಡ್ಗಳು, ಇವರ ಸರ್ಕಾರದ ಒಂದು ರಚನೆ ಆಗಿರ್ಬೋದು, ಹಾಗೆ ಇಲ್ಲಿನ ಆಡಳಿತ, ಇಲ್ಲಿಗೆ ಬೇಕಾದಂಥ ಅಷ್ಟು ವ್ಯವಸ್ಥೆಗಳನ್ನ ಮಾಡ್ತಾ ಹೋಗ್ತಾರೆ. ತುಂಬ ಚಳಿ ಇದೆ ಸ್ನೇಹಿತರೆ, ಬನ್ನಿ. ಇವತ್ತು ಬೆಳಗ್ಗೆ ನಾನು ನಿಮ್ಮನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತಂದರೆ, ಒಂದು ಇಲ್ಲಿಯ ಒಂದು ಸ್ಕೂಲು ಮತ್ತು ಇಲ್ಲಿನ ಒಂದು ಧರ್ಮಶಾಲಾ ಪದ್ಧತಿ, ಶಿಕ್ಷಣ ಪದ್ಧತಿ ಹೇಗಿದೆ ಅನ್ನೋದೊಂದು. ಇನ್ನೊಂದು, ನಾವು ಬೆಂಗಳೂರಲ್ಲೂ ನೋಡಿರ್ಲಿಕ್ಕಿಲ್ಲ ಅಂಥ ಒಂದು ಬ್ಯೂಟಿಫುಲ್ ಆದ ಜಿಮ್, ಹೈಟೆಕ್ ಜಿಮ್ ಇದೆ. ಹಾಗೆ ಒಂದು ಬ್ಯೂಟಿಫುಲ್ ಆದ ಸ್ವಿಮ್ಮಿಂಗ್ ಪೂಲು, ಸ್ವಿಮ್ಮಿಂಗ್ ಕ್ಲಾಸಸ್ಗಾಗಿ, ಹಾಗೆ ಫುಟ್ಬಾಲು, ವಾಲಿಬಾಲು, ಇದಕ್ಕೆಲ್ಲದಕ್ಕೂ ಕೂಡ ಎಲ್ಲ ಮಕ್ಕಳಿಗೂ ಯಾವುದು ಇಂಟ್ರೆಸ್ಟ್ ಇದೆಯೋ ಅದನ್ನು ಕಲಿಬೋದು ಅಂತ ಹೇಳಿ ಎಲ್ಲ ಥರದ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ ಮಕ್ಕಳಿಗೆ. ಬನ್ನಿ ಅವೆಲ್ಲವನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ವಾಗತ ಸ್ನೇಹಿತರೆ ನಿಮ್ಗೆಲ್ರಿಗೂ, ಬನ್ನಿ ಹೋಗೋಣ. Gym, one second, I am coming. ಸ್ನೇಹಿತರೆ, ಟಿಬೆಟಿಯನರ ಕ್ಯಾಂಪು ರೆಫ್ಯೂಜೀಸ್ ಆಗಿ ನಮ್ಮ ದೇಶಕ್ಕೆ ಬಂದಿದ್ದು ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ. ಇವಾಗ ನಾನು ಹೇಳ್ತಾ ಇರೋ ವಿಷಯ ತುಂಬ ರೋಚಕಕಾರಿಯಾಗಿರುವಂಥ ವಿಷಯ. ಏಕೆಂದರೆ ನಮ್ಮಲ್ಲಿ ಅಷ್ಟೇ ಯೂಟ್ಯೂಬರ್ಸ್ ಅಲ್ಲ, ಟಿಬೆಟಿಯನರು ಇವರೇ ಆದಂಥ ಒಂದು ಅಸೆಂಬ್ಲಿಯನ್ನು ರಚಿಸ್ಕೊಂಡಿದ್ದಾರೆ. ಟ್ವೆಂಟಿ ಒನ್ ಮೆಂಬರ್ಸ್ ಅದರಲ್ಲಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದೆ. ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ಒಂದು ಅಸೆಂಬ್ಲಿಯನ್ನು ರಚಿಸ್ಕೊಂಡು ಇಪ್ಪತ್ತೊಂದು ಜನ ಅದರಲ್ಲಿ ಮೆಂಬರ್ಸ್ಗಳು ಇದ್ದಾರೆ ಅಂತ ಹೇಳಿ ಹೇಳಿದ್ರು ನಮಗೆ ಇಲ್ಲಿನ ಸೆಟಲ್ಮೆಂಟ್ ಆಫೀಸರು, ಅಂದರೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್. ಹಾಗೆ ಇಲ್ಲಿ ಒಬ್ಬ ಯೂಟ್ಯೂಬರ್ ಇದ್ದಾರೆ. ಬ್ಯೂಟಿಫುಲ್ಲಾಗಿ ಇಲ್ಲಿರುವಂತಹ ಜನರಿಗೆ ತಮ್ಮ ಕೈಲಾದಷ್ಟು ಸಹಾಯನ ಮಾಡಿಕೊಂಡು ಒಂದಷ್ಟು ಯೂಟ್ಯೂಬಿಂದ ರೆವೆನ್ಯೂ ಬರುತ್ತಲ್ಲ, ಆ ರೆವಿನ್ಯೂನ ಬಡ ಜನರಿಗೆ ಹಂಚ್ಕೊಂಡು ಜಿಮ್ಮಲ್ಲಿ ಟ್ರೈನಿಂಗ್ ಮಾಡಿಕೊಂಡು ಇಲ್ಲಿ ಬಂದಂಥ ಜನರಿಗೆ ಎಲ್ಲ ಕಲಿಸ್ಕೊಡ್ತಾ ವ್ರೆಸ್ಲಿಂಗ್ ಮಾಡ್ತಾ ತುಂಬ ಚೆನ್ನಾಗಿ ಒಂದು ಲೈಫ್ ಸ್ಟೈಲನ್ನು ಕಂಡ್ಕೊಂಡಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತೀನಿ. ಒಬ್ಬ ಸಕ್ಸಸ್ಫುಲ್ ಟಿಬೆಟಿಯನ್ ಯೂಟ್ಯೂಬರ್ನ ಸಂದರ್ಶನ ಈ ನಮ್ಮ ವಿಡಿಯೋದಲ್ಲಿ. ಅದ್ರ ಜೊತೆಗೆ ಇವರ ಒಂದು ಹೈಟೆಕ್ ಜಿಮ್ಮನ್ನು ಕೂಡ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ಹೇಳಿ. ಇಂಡೋರ್ ಜಿಮ್ನಾಸಿಯಂ ನೋಡಿ, ಇಲ್ಲೊಂದು ಬೋರ್ಡ್ ಇದೆ, ಅಕ್ನಾಲೆಜ್ಮೆಂಟ್ ಅಂತ ಹಾಕಿದ್ದಾರೆ. The Dhondenling Tibetan Settlement Indoor Gymnasium was graciously funded by the U S Agency for International Development U S A I D with contribution from the ex Kollegala Tibetan community in New York and New Jersey, U S A. We acknowledge their generosity and support to this project, which was implemented by the Department of Home C T A under the Tibetan Self-Reliance and Resilience Program T S R R. This indoor gymnasium was ina- inaugurated by Mister Chopel Tufen, Chief Representative, Central Tibetan Administration, South Zone, on Monday, February seventeenth, two thousand twenty. ಎರಡು ವರ್ಷಗಳ ಹಿಂದೆ ಈ ಜಿಮ್ ಓಪನ್ ಆಗಿದೆ. ಹಾಗೆ ಈ ಜಿಮ್ಮನ್ನು ಯಾವುದು ಇವ್ರದ್ದೇ ಆದಂಥ ಒಂದು ಟಿಬೆಟಿಯನ್ ಸರ್ಕಾರ ಇದೆಯಲ್ಲ, ಆ ಸರ್ಕಾರ ಕಟ್ಟಿಸ್ಕೊಟ್ಟಿರೋದಲ್ಲ ಸ್ನೇಹಿತರೆ. ಇಲ್ಲಿ ಇದ್ದು ವಿದ್ಯಾಭ್ಯಾಸವನ್ನು ಮುಗಿಸಿ ಬೇರೆ ಕಡೆ ಕೆಲಸಕ್ಕಾಗಿ ಹೋಗಿರ್ತಾರಲ್ಲ ಅಂಥವ್ರು ಫಂಡ್ ಮಾಡಿರೋದು. ಹಾಗೆ ಯಾರೆಲ್ಲ ಅಂತ ಹೇಳಿದ್ರೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, Tibetan community in New York. ಓ ನ್ಯೂಯಾರ್ಕಲ್ಲಿ ಇದ್ದಾರಲ್ಲ ಟಿಬೆಟಿಯನ್ ಕಮ್ಯುನಿಟಿಯವರು ಅವರು, ಹಾಗೆ ನ್ಯೂ ಜರ್ಸಿಯಲ್ಲಿ ಇದ್ದಾರಲ್ಲ ಅವರು, ಹಾಗೆ ಯು ಎಸ್ ಅಲ್ಲಿ ಇದ್ದಾರಲ್ಲ ಅವರು. ಸೊ ಇವರೆಲ್ಲರೂ ಸೇರಿ ಡಿಪಾರ್ಟ್ಮೆಂಟ್ ಆಫ್ ಹೋಮ್, ಇವ್ರದ್ದೇ ಆದಂಥ ಒಂದು ಡಿಪಾರ್ಟ್ಮೆಂಟ್ ಇದೆ. ಸೊ ಅದು ಅಸೆಂಬ್ಲಿ ಡಿಪಾರ್ಟ್ಮೆಂಟ್, ಅದನ್ನು ಹೋಮ್ ಅಂತ ಕರೀತಾರೆ. ಸೊ ಅವರ ಒಂದು ಸಹಯೋಗದೊಂದಿಗೆ ಈ ಜಿಮ್ಮನ್ನು ನಿರ್ಮಿಸಿದ್ದಾರೆ. ಸೊ ಇದನ್ನು ಇನಾಗ್ರೇಷನ್ ಮಾಡಿರೋ ಅಂಥದ್ದು ಬಂದ್ಬಿಟ್ಟು ಮಿಸ್ಟರ್ ಚೋಪ್ಲಿನ್ ಟೂಫನ್ ಅಂತ ಹೇಳಿ ಅವರು ಇದನ್ನ ಇನಾಗ್ರೇಷನ್ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಜಿಮ್ನ ನೋಡೋಣ. ಸ್ನೇಹಿತರೆ, ಹಾಗೆ ಈಗ ಇಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನ ನೋಡ್ಕೊಳ್ಳೋದಂದ್ರೆ head of the department for all Tibetan communities in Kollegal, ಕೊಳ್ಳೇಗಾಲದಲ್ಲಿರುವಂತಹ ಒಂದು ಕ್ಯಾಂಪ್ಗೆ ಗಿಲಿಕ್ ಜುಂಗೆ ಅಂತ ಹೇಳ್ಬಿಟ್ಟು, ಗಿಲಿಕ್ ಗಿಲಿಕ್ ಅಂತ ಹೇಳಿ ಕರೀತಾರೆ. ನೆನ್ನೆ ಎಲ್ಲ ನಮ್ಗೆ ಹೇಳ್ತಿದ್ರು you meet Gilik, you meet Gilik ಅಂತ. ನಾವು ಇದ್ಯಾವ್ದು ಇದು ಗಿಮಿಕ್ ಗಿಮಿಕ್ ಅಂತಿದ್ವಿ, ಅದು ಗಿಮಿಕ್ ಅಲ್ಲ, ಅದು ಗಿಲಿಕ್. ಇವ್ರ ಪ್ರೊನೌನ್ಸಿಯೇಷನ್ ಬದಲಾಗತ್ತೆ. He is a settlement officer. He is an settlement officer ಅಂತಂದರೆ ಆತ ಒಬ್ಬ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಆಡಳಿತಾಧಿಕಾರಿ ಅಂತ ಏನು ನಾವು ಕನ್ನಡದಲ್ಲಿ ಕರಿತೀವಿ, ಅದಕ್ಕೆ ಇವರು ಸೆಟ್ಲ್ಮೆಂಟ್ ಆಫೀಸರ್ ಅಂತ ಹೇಳಿ ಕರೀತಾರೆ. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ, ಜಿಮ್ನ ನೋಡೋಣ. ಹಲೋ ಸರ್, ನಮಸ್ತೆ.
ನಮಸ್ತೆ.
ಸ್ನೇಹಿತರೆ, ಇವರು ಒಬ್ಬ Tibetan YouTuber. Nice to meet you.
Yeah, thank you.
ಇವ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ತಾ ಹೋಗ್ತೀನಿ, ಇವ್ರ ಬಗ್ಗೆ ವಿವರವಾಗಿ ಎಲ್ಲವನ್ನು ಹೇಳ್ತೀನಿ. ಬನ್ನಿ, ಇವ್ರ ಯೂಟ್ಯೂಬ್ ಜರ್ನಿ ಹೆಂಗೆ ಪ್ರಾರಂಭ ಮಾಡಿದ್ರು ಅಂತ.
ತಮ್ಮ ಹೆಸರು?
ನಮ್ಮ ಹೆಸರು ಕರ್ಮ ರಬ್ಕಿಲ್.
ಕರ್ಮಾರ್?
ಕರ್ಮ ರಬ್ಕಿಲ್.
ಎಸ್, ಕನ್ನಡ ಬರುತ್ತೆ ನಿಮಗೆ?
ಯಾ, ಸ್ವಲ್ಪ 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 ಜಾಸ್ತಿ ಬರಲ್ಲ.
ಸ್ವಲ್ಪ ಸ್ವಲ್ಪ ಬರುತ್ತೆ. Okay, I have seen your YouTube, you are helping poor people.
ಹಾಂ. Yeah
Many of our, uh, I came to visit your Tibetan camp. Many of them told us that you are uh, donating some amount of rupees and you are the trainer here.
yeah I'm also trainer here.
Okay.
I'm also helping poor people like Indian, Tibetan, everyone.
Everyone.
<laughs> Yeah
Okay, poor people is not only in Indian, there may be also Tibetans.
yeah Tibetan, yeah yeah helping both.
You are helping both. Okay, so ಇವರ ಜರ್ನಿಯನ್ನು ಕೇಳೋಣ, ಹೇಗಿರುತ್ತೆ, ಇವರು ಹೇಗೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ರು ಮತ್ತು ಯೂಟ್ಯೂಬಿಂದ ಇವ್ರಿಗೆ ಅರ್ನಿಂಗ್ಸ್ ಬರುತ್ತೆ, ಅದರಿಂದ ನಾನು ಸಹಾಯ ಮಾಡ್ಬೋದು ಅಂತ ಹೇಳಿ ಹೇಗೆ ಅನ್ನಿಸ್ತು, ಇವರ ಒಂದು ಜಿಮ್ಮು ಎಕ್ವಿಪ್ಮೆಂಟ್ಸು, ಇವ್ರು ಹೇಗೆಲ್ಲ ಟ್ರೈನಿಂಗ್ ಕೊಡ್ತಾರೆ, ಬನ್ನಿ ಸ್ನೇಹಿತರೆ ತಿಳ್ಕೊಳ್ಳೋಣ. We need to leave our shoes here? No. Okay. Yes, this is our beautiful gym, Tibetan camps, youngsters gym.
Yeah yeah youngster gym.
Youngsters. Okay, ಇವರು ಇಲ್ಲಿ ಸ್ನೇಹಿತರೆ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. Yes, you are the trainer, right?
Yeah, trainer.
Trainer. From how long you been trainer? From this inaugurated date you are the trainer. ಇದು ಸ್ಟಾರ್ಟ್ ಆಗಿದ್ದ ದಿನದಿಂದನೂ ನೀವೇ ಟ್ರೈನರಾ?
ಹಾಂ, ನಮ್ಮದು ಇಲ್ಲ, ಫಸ್ಟು ಒಂದು ಜನ ಇದೆ, ನಮ್ಮ ಅಣ್ಣ ಇದೆ, ಅದು ಹೆಸರು ವಂಗ್ಡ ಇದೆ.
ಓಕೆ. ಹ್ಞೂ. ಓಕೆ.
ಫಸ್ಟು ಅದು ಇದೆ, ಆಮೇಲೆ ನಂದು.
ಹಾಂ, ನೀವು ಹೆಂಗೆ ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡಿದ್ದು, ಎಲ್ಲಿ?
ನಮ್ಮ ಬಾಡಿ ಬಿಲ್ಡಿಂಗ್ದು ಮರಿಲ್ಲ, ನಮ್ಮ ಇಂಟ್ರೆಸ್ಟ್ ಆಯಿತು ಇದಕ್ಕೆ.
ಹಾಂ. ಓಕೆ.
ಆಮೇಲೆ ನಮ್ಮದು ಫೋರ್ ಇಯರ್ಸ್ ಆಯಿತು ಅದು ಜಿಮ್ ಎಕ್ಸಸೈಸ್ ಎಕ್ಸಸೈಸ್ ಎಕ್ಸಸೈಸ್ಗೆ ಫೋರ್ ಇಯರ್ಸ್ ಆಯಿತು.
ಹ್ಞೂ ಹ್ಞೂ ಮಾಡೋಕ್ಕೆ ಶುರು ಮಾಡಿ. ಹ್ಞೂ ಹ್ಞೂ. ಓಕೆ ಓಕೆ. ನಿಮ್ಮ ತಂದೆ ತಾಯಿ ಎಲ್ಲ ಎಲ್ಲಿರೋದು? ಇಲ್ಲೇನಾ ಟಿಬೆಟಿಯನ್ ಕ್ಯಾಂಪಲ್ಲೇ ಇದ್ದಾರಾ ಅಥವಾ ಬೇರೆ ಕಡೆನಾ?
ಇಲ್ಲ, ನಮ್ಮ ಒಂದು ಸಿಸ್ಟರ್ ಆಯಿತು,
ಒಂದು ಸಿಸ್ಟರ್ ಇದೆ ನಿಮಗೆ. ಹ್ಞೂ.
ಚಿಕ್ಕದು, ಅದು ಚಿಕ್ಕದು ಅಣ್ಣ ಬಿ ಆಯ್ತು.
ಓಕೆ. ಹ್ಞೂ.
ಏನು ಹೇಳ್ತಾರೆ ಅದು, ಎರಡು ತಮ್ಮ ಎರಡು ಅಲ್ಲಿ ಬೆಂಗಳೂರಿಗೆ ಇದೆ.
ತಮ್ಮ. ಹ್ಞೂ. ಓ ಓಕೆ.
ಹಾಂ, ಅಲ್ಲಿ ಕೆಲಸ ಮಾಡ್ತಾರೆ ಅವನು, ಹೇರ್ ಡ್ರೆಸ್ಸರ್ ಅದು ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ. ಓ, hair dressing.
Yeah, hair dressing.
Okay, ನೀವಿಲ್ಲಿ ಜಿಮ್ ನೋಡ್ಕೊಂಡು ಆರಾಮಾಗಿದ್ದೀರಾ.
ಯಾ,
ಓಕೆ, ಏನು ಅರ್ಲಿ ಮಾರ್ನಿಂಗ್ ಬಂದರೂ ಕೂಡ ಯಾರೂ ಜಿಮ್ಮಲ್ಲಿ ಇಲ್ವಲ್ಲ?
ಅಲ್ಲಿ ಇವತ್ತು ಎಲ್ಲ ಟಿಬೆಟನ್ ಜನ
ಹ್ಞೂ.
ಜಾಸ್ತಿ ಜನ ಬಿಸ್ನೆಸ್ಗೆ ಹೋಗೋದು, ಅದು ವಿಂಟರ್ ಬಿಸ್ನೆಸ್.
ಓ, ವಿಂಟರ್ ಸೀಸನಲ್ಲಿ ಟಿಬೇಟಿಯನರ ಬಿಸ್ನೆಸ್ಸು, sweater selling.
ಯಾ, ಹೋಗ್ತಾರೆ ಬಿಸ್ನೆಸ್ ಅಲ್ಲಿಗೆ ಹೋಗ್ತಾರೆ. Sweater selling, ಯಾ, ಅಲ್ಲಿಗೆ ಹೋಗ್ತಾರೆ.
Okay.
ಅಂದರೆ ಜನ ಇವತ್ತು ಜನ ಸ್ವಲ್ಪ ಕಮ್ಮಿ ಅದ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫೆಬ್ರಿ ಫೆಬ್ರಿಗೆ ಬರ್ತಾರೆ
ಹ್ಞೂ.
ಓಕೆ, ಫೆಬ್ರವರಿಗೆ ಬರ್ತಾರೆ.
ಜನವರಿ ಫೆಬ್ರವರಿಗೆ ಬರ್ತಾರೆ ಇಲ್ಲಿಗೆ ಜಾಸ್ತಿ.
ಓಕೆ ಸ್ನೇಹಿತರೆ, ಏನು ಅಂತ ಹೇಳಿದ್ರೆ ಈಗ ಯಾಕೆ ಜಿಮ್ಮಲ್ಲಿ ಜನ ಇಲ್ಲ ಅಂತ ಹೇಳಿದ್ರೆ ಇಲ್ಲಿರುವಂತಹ ಎಲ್ಲ ಟಿಬೆಟಿಯನ್ನರು most of the Tibetans ninety percent ಬಿಸ್ನೆಸ್ಗೆ ಹೋಗಿರ್ತಾರೆ.
ಲೊಸರ್ ಲೊಸರ್ ಆಯ್ತನ.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿರಲಿ ಸ್ನೇಹಿತರೆ, ಇವರು ಕಳೆದ ಹನ್ನೆರಡು ತಿಂಗಳಲ್ಲಿ, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು ಅಂತ ಹೇಳಿದ್ರೆ ಕೇವಲ ಇವರು ಕೆಲಸ ಮಾಡೋದು ಆಚೆ ಹೋಗಿ ಮೂರು ತಿಂಗಳು, ಮೂರು ತಿಂಗಳು ಕೆಲಸ ಮಾಡಿ ಇನ್ನುಳಿದಂತೆ ಒಂಬತ್ತು ತಿಂಗಳು ಕೂಡ ಇವರು ಟಿಬೆಟಿಯನ್ ಕ್ಯಾಂಪ್ನಲ್ಲಿ ಅಗ್ರಿಕಲ್ಚರನ್ನು, ಫಾರ್ಮಿಂಗನ್ನು ಅವರು ಮಾಡ್ತಾರೆ.
ಹ್ಞೂ
ಯಾಕೆ ಅಂತಂದರೆ ಈ ವಿಂಟರ್ ಸೀಸನಲ್ಲಿ ಇವ್ರಿಗೆ ಮೇಯ್ನ್ ಒಂದು ಬಿಸ್ನೆಸ್ಸು. ಇವರು ಕೂಡ ಗುಜರಾತ್ ಹಾಗೆ ಹಲವು ಭಾಗದಿಂದ, all India.
ಆಲ್ ಇಂಡಿಯಾ ಆಲ್ ಇಂಡಿಯಾ ಮಾಡ್ತಾರೆ ಅಣ್ಣ. ಯಾ ಜನ
So you take that sweaters from Gujarat region,
Punjabi.
Punjab, yeah yeah
Punjab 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 region, Gujarat. So ಅಲ್ಲಿಂದ ಇವರು ಅಲ್ಲಿನ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಂದ ಇವರು ಸ್ವೆಟರ್ಗಳನ್ನು ಪರ್ಚೇಸ್ ಮಾಡಿ ಥ್ರೂಔಟ್ ಸ್ಟೇಟ್, ಇಡೀ ಇಂಡಿಯಾದ ಎಲ್ಲ ಸ್ಟೇಟ್ಗಳಿಗೂ ಟ್ರಾವೆಲ್ ಮಾಡಿ ಅಲ್ಲಿ ಸ್ವೆಟರ್ಗಳನ್ನ ಸೇಲ್ ಮಾಡಿಕೊಂಡು ಅಲ್ಲೇ ಇದ್ದು, ಹಾಗೂ ಒಡೆಯರ್ ಪಾಳ್ಯದ ಜನರನ್ನು ಕೂಡ ಇವರು ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾರೆ. ಅವರು ಕೂಡ ಮೂರು ತಿಂಗಳು ಇಲ್ಲಿಂದ ಇವ್ರ ಜೊತೆನೇ ಹೋಗಿ ಬಿಸ್ನೆಸ್ ಮುಗಿಸ್ಕೊಂಡು ಫೆಬ್ರವರಿಗೆ ಇವ್ರು ಇಲ್ಲಿಗೆ ಬರ್ತಾರೆ. ಸೊ ಹಾಗಾಗಿ ಜಿಮ್ ಫುಲ್ ಕ್ಲೀನ್ ಆಗಿದೆ, ಖಾಲಿ ಖಾಲಿ ಇದೆ ಅಲ್ವಾ?
ಯಾ ಅಲ್ಲ ಯಾ ಸರಿ.
Okay, I wanted to ask you one thing about your YouTube journey. When you started your YouTube channel?
ಅದು ಲಾಕ್ ಟೈಮ್, ಅದು ಲಾಕ್ ಟೈಮ್ ಟೈಮ್ಗೆ ಜಿಮ್, ಅದು ಲಾಕ್ ಟೈಮ್ ಟೈಮ್ಗೆ ಅದು ಕೆಲಸ ಮಾಡೋದು.
Lockdown. Okay.
ಹಾಂ, ಲಾಕ್ಡೌನ್ ಟೈಮ್ಗೆ
ಹ್ಞೂ
ಅದು ಎಲ್ಲ ಜನಕ್ಕಷ್ಟೇ ಅದನ್ನು ಅದು ಟೈಮ್ಗೆ ಲಾಕ್ಡೌನ್ಗೆ ಫುಡ್ ಗಿಡ್ ಎಲ್ಲ ಸಿಗ್ನಿಲ್ಲ, ಎಲ್ಲಗೆ ಕಮ್ಮಿ ಆದ.
ಕಷ್ಟ ಆಯಿತು. ಹ್ಞೂ ಹ್ಞೂ
ಆಮೇಲೆ ಇದು ಟೈಮ್ಗೆ ನಮ್ಮ ಹೆಲ್ಪ್ ಮಾಡೋದು.
ಓಕೆ, ಸೊ ಅದನ್ನು ಹಂಗೆ ಜಸ್ಟ್ ವಿಡಿಯೋ ಮಾಡಿದ್ರಿ.
ಫಸ್ಟು ನಮ್ಮ ನಮ್ಮ ಟಿಬೆಟನ್ ಜನ ಇದನ್ನ ಅದು ಒಂದು ಜನ ಅದು ಹೆಲ್ಪ್ ಮಾಡಿದ್ರೆ ಅದು ನಿಮ್ಮ ಇಂಡಿಯನ್ ಜನ ಭೀ ಆಯ್ತು.
ಹ್ಞೂ ಹ್ಞೂ
ಅದು ಒಂದು ಸಂದೀಪ್ ಬಾಯಿ ಒಂದು ಆಯ್ತು ಯೂಟ್ಯೂಬರ್.
ಹ್ಞೂ ಹ್ಞೂ ಹ್ಞೂ
ಅದು ನೋಡ್ಕೆ ನಮ್ಮ ಇದು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಭೀ ಮಾಡ್ಬೇಕಾದ್ರೆ ನಮ್ಮ ಭೀ ಸ್ಟಾರ್ಟ್ ಮಾಡೋದು.
ಓ ಓಕೆ ಓಕೆ.
ಯಾ ಯಾ ಅದು ಇಲ್ಲಿಗೆ ಇಲ್ಲ, ಅದು ಊರು ದಿಲ್ಲಿ ದಿಲ್ಲಿ ಸೈಡ್ಗೆ ಆಯ್ತು.
ಸಂದೀಪ್ ಅಂತ ಹೇಳಿ ಯೂಟ್ಯೂಬರ್ ಇಲ್ಲಿಗೆ ಬಂದಿದ್ರಾ? ಓಕೆ.
ಯಾ ಅದು ಒಳ್ಳೆ ಜನ ಮಾಡಿದ್ರು, ಒಳ್ಳೆ ಕೆಲಸ ಅವನಿಗೆ.
ಓ, ಅವ್ರು ಮಾಡ್ತಿದ್ರು, ಅವ್ರನ್ನ ನೋಡಿ ನೀವು ಇನ್ಸ್ಪಿರೇಷನ್ ಆಗಿ ತಗೊಂಡ್ರಿ.
ಹಾಂ ಯಾ ಇನ್ಸ್ಪಿರೇಷನ್. ಯಾ
ಓಕೆ, ಆಮೇಲೆ ನೀವು ಶುರು ಮಾಡಿದ್ರಿ ಹಣ ಡೊನೇಟ್ ಮಾಡಲಿಕ್ಕೆ.
ಯಾ ನಮ್ಮ ಫಸ್ಟು ನಮ್ಮ ವಿಡಿಯೋ ಮಾಡ್ತಾರೆ, ನಮ್ಮ ಯಾವುದು ಯಾವುದು ಜನ ಪೂರ್ ಆಯ್ತಾ, ಅದು ಏನು ಏನು ಕಷ್ಟ ಆಯ್ತಾ ಎಲ್ಲ ನೋಡ್ಗೆ ನಮ್ಮ ವಿಡಿಯೋ ಮಾಡಿದ್ರೆ.
ಹ್ಞೂ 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 ಹ್ಞೂ
ಆಮೇಲೆ ಸ್ವಲ್ಪ ಡೊನೇಷನ್ ಭೀ ನಮ್ಮ ಜನಗೆ ಭೀ ಹೇಳಿದ್ರೆ ಜನ ಟಿಬೆಟನ್ ಜನ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಷ್ಟು ಡೊನೇಷನ್ ಬರ್ತದೆ ಅವನಿಗೆ ಕೊಡ್ತಾರೆ.
ಓಕೆ ಸ್ನೇಹಿತರೆ, ಇವರು ಸ್ಟಾರ್ಟಿಂಗು ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ್ದೇನಪ್ಪ ಅಂತ ಹೇಳಿದ್ರೆ, ಇವ್ರು ಟಿಬೆಟಿಯನ್ಸ್ ಅವರು ಯಾವ ರೀತಿ ಬಡತನದಲ್ಲಿದ್ದಾರೆ ಅಂತ ಹೇಳಿ ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ರಂತೆ.
ಯಾ
ಅದಾದ ನಂತರ ಅದನ್ನೇ ವಿಡಿಯೋ ಮಾಡಿ ಇವ್ರು ಯೂಟ್ಯೂಬಲ್ಲಿ ಬಿಟ್ಟಿದ್ದಾರೆ. ಹಾಗೆ ಆ ಯೂಟ್ಯೂಬಿಂದ ಬಂದಂಥ ಒಂದು ರೆವಿನ್ಯೂ ಏನಿದೆ, ಆ ರೆವಿನ್ಯೂವನ್ನು ಇವರು ಬಡವರಿಗೆ, ಬಡ ಮಕ್ಕಳಿಗೆ, ಅಂದರೆ ಇವ್ರು ಯಾರು ಬಡತನದಲ್ಲಿದ್ದಂಥ ಒಂದು ಕುಟುಂಬನ ರೆಕಗ್ನೈಸ್ ಮಾಡಿದ್ದು ಇವ್ರದ್ದೇ ಆದಂಥ ಒಂದು ಟಿಬೆಟಿಯನ್ನರ ಕ್ಯಾಂಪಲ್ಲಿ. ಸೊ ಅವ್ರಿಗೆಲ್ಲ ಇವರು ಹಣನ ಹಂಚ್ತಾ ಹೋದರು. ಸೊ ಹಾಗೆ ಇವರ ಒಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಯಿತು. ಈಗ ಸದ್ಯಕ್ಕೆ ಇವರ ಒಂದು ಯೂಟ್ಯೂಬ್ ಚಾನಲ್ಗೆ
Nine thousand subscriber ಆಯ್ತು.
ಓಕೆ, so ಇವರ ಒಂದು ಯೂಟ್ಯೂಬ್ ಜರ್ನಿ ಈಗ ಒಂಬತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸನ್ನು ಕ್ರಾಸ್ ಮಾಡಿದ್ದಾರೆ.
Yeah
You have won nine thousand people hearts.
yeah
Okay, so now how is your YouTube revenue?
Revenue sometime uh, sometime is going well, <laughs> sometime is going down.
Okay.
Maybe our uh, video um, ಏನು ಹೇಳಿದ್ರೆ ನಮ್ಮ ವಿಡಿಯೋ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಹಾಕಿದ್ರೆ ಜನ ಎಲ್ಲ ಜನ ಇಂ ಇಂಪ್ರೆಸ್ ಬರ್ತಾರೆ ವಿಡಿಯೋ ನೋಡಿದ್ರೆ ಅದು ಒಳ್ಳೆ ಕೆಲಸ ಮಾಡಿದ್ರೆ ಎಲ್ಲ ಜನ ಶೇರ್ ಭೀ ಮಾಡಿದ್ರೆ ಅದು ಅದು ಟೈಮ್ಗೆ ಸ್ವಲ್ಪ ರೆವೆನ್ಯೂ ಸ್ವಲ್ಪ ಚಂದ ಬರ್ತದೆ.
ಹ್ಞೂ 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 ರೆವೆನ್ಯೂ ಬರುತ್ತೆ. ಓಕೆ.
ಬೆಳಗ್ಗೆ ನಮ್ಮ ಸ್ವಲ್ಪ ಸ್ವಲ್ಪ ನಮ್ಮದು ವಿಡಿಯೋ ಹಾಕ್ತಾರೆ, ನಮ್ಮದು ಎಕ್ಸ್ಟ್ರಾ ಅದು ಅದು ಹಾಕ್ತಾರೆ, ಅದು ಜನ ಜಾಸ್ತಿ ನೋಡಿಲ್ಲ.
ಹ್ಞೂ ನೋಡೋದು
ಅದು ಹೆಲ್ಪಿಂಗ್ ಅದು ಅದು ಚಂದ ಐತೆ.
ಹೆಲ್ಪಿಂಗ್. ಓಕೆ, ಎಷ್ಟು ರೆವೆನ್ಯೂ ಇದುವರೆಗೂ ನಿಮ್ಗೆ ಯೂಟ್ಯೂಬಿಂದ ಬಂದಿದೆ?
Sometime coming fifteen thousand monthly.
ಹ್ಞೂ Monthly fifteen thousand.
Yeah yeah sometime ten thousand, sometime sixteen, it is above that.
Okay ಹ್ಞೂ okay, ಆ ದುಡ್ಡನ್ನು ನೀವು ಜನರಿಗೆ ಹಂಚಿರೋದು
ನಮ್ಮದು ಸಮ್ಟೈಮ್ ನಮ್ಮ ಪುವರ್ ಪೀಪಲ್ಗೆ ಅದು ಕೊಡ್ತಾರೆ.
ಫುಡ್ಡು. Great great.
ಯಾ
ಸ್ನೇಹಿತರೆ, ಇವ್ರ ಜರ್ನಿ ಬಂದ್ಬಿಟ್ಟು ತುಂಬ ಚಿಕ್ಕದಾದ ಒಂದು ಯೂಟ್ಯೂಬ್ ಚಾನಲ್ಲು. ಹೌದು, ಇವರು ಸಾಧಕರೇನಲ್ಲ, ಆದರೂ ಕೂಡ ನನಗೆ ಇವರು ಸಾಧಕರು ಅನ್ಸಿದ್ರು. ಯಾಕೆ ಅಂತ ಹೇಳಿದ್ರೆ, ಇವಾಗ ತಿಂಗಳಿಗೆ ಹತ್ತು ಸಾವಿರನೋ ಹದಿನೈದು ಸಾವಿರನೋ ದುಡ್ಕೊಂಡು ನಮ್ಮ ಮನೇನ ನಾವು ಸಾಕೋದು ಹೆಂಗೆ ಅಂತ ಹೇಳಿ ಹಲವಾರು ಜನ ಯೋಚನೆ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಕೊರೋನಾ ಲಾಕ್ಡೌನ್ ಟೈಮಲ್ಲಿ ಇವರು ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ, ಇಲ್ಲಿ ತುಂಬ ಬಡ ಜನರಿದ್ದಾರೆ, ಅವ್ರ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ, ಸಖತ್ ಕಷ್ಟ ಆಗ್ತಾ ಇದೆ, ಅವ್ರಿಗೇನಾದರೂ ನನ್ನ ಕೈಲಿಂದ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡಾಗ ಇವ್ರು ಕಂಡ್ಕೊಂಡಂಥ ಮಾರ್ಗ ಬಂದ್ಬಿಟ್ಟು ಯೂಟ್ಯೂಬ್ ಚಾನಲ್. ಮತ್ತು ಇವ್ರು ಇನ್ಸ್ಪೈರ್ ಆಗಿ ಸಂದೀಪ್ ಬೈ ಅಂತ ಹೇಳಿ, ಆ ಸಂದೀಪ್ ಬೈ ಅಂತ ಹೇಳೋರು ಯೂಟ್ಯೂಬ್ ಚಾನಲನ್ನು ನಡೆಸ್ತಾ ಇದ್ರಂತೆ.
ಸಂದೀಪ್ ಭೈ.
ಹಾಗೆ ಅವ್ರ ಹತ್ರ ಒಂದಷ್ಟು ಈ ಈ ರೀತಿ ಹಣನ ಸಹಾಯ ಮಾಡ್ಕೊಂಡು ಬರ್ತಿದ್ರಂತೆ. ಆ ಒಂದು ಯೂಟ್ಯೂಬ್ ಚಾನಲ್ನ ನೋಡಿ ಇವರು ಇನ್ಸ್ಪಿರೇಷನನ್ನು ತೊಗೊಂಡು ನಾನು ಯಾಕೆ ಮಾಡಬಾರ್ದು ಅಂತ ಹೇಳಿ ಯೂಟ್ಯೂಬ್ ಚಾನಲನ್ನು ಶುರು ಮಾಡಿ, ಹಾಗೆ ಇಲ್ಲಿರುವಂತಹ ಬಡ ಜನರಿಗೆ ಹಣವನ್ನು ಹಂಚೋದಕ್ಕೆ ಶುರು ಮಾಡಿದ್ರು. ಹಾಗೆ ಇವರ ಒಂದು ಯೂಟ್ಯೂಬ್ ರೆವಿನ್ಯೂ ಬಂದು ಹದಿನೈದು ಸಾವಿರ, ಹದಿನಾರು ಸಾವಿರ, ಇಪ್ಪತ್ತು ಸಾವಿರದವರೆಗೂ ಹೋಗಿದೆಯಂತೆ ಇಲ್ಲಿವರೆಗೂ. ಕೇವಲ ಒಂಬತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇರುವಂತಹ ಯೂಟ್ಯೂಬ್ ಚಾನಲ್. ಹಾಗೆ ತುಂಬ ಕಡಿಮೆ ವೀಡಿಯೋಸ್ಗಳನ್ನ ಹಾಕಿದ್ದಾರೆ. ಇವ್ರು ಮಾಡುವಂತಹ ಎಲ್ಲ ವಿಡಿಯೋಗೂ ಕೂಡ ಇವ್ರು ಯಾರು ಬಡ ಜನರಿಗೆ ಹೋಗಿ ಹಣ ಸಹಾಯ, ರೈಸ್ ಬ್ಯಾಗ್ ಆಗಿರ್ಬೋದು, ಊಟ ಉಪಚಾರಿಕ ಪದಾರ್ಥಗಳನ್ನು ಏನು ಕೊಡಿಸ್ತಾರೆ, ತರಕಾರಿ ಇತ್ಯಾದಿಗಳನ್ನ, ಅದೇ ವಿಡಿಯೋನ ಇವ್ರು ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾರೆ. ಆ ವಿಡಿಯೋಗಳು ತುಂಬ ಚೆನ್ನಾಗಿ ನೋಡ್ತಾರೆ ಜನರು.
ಇವನು ಯಾರು, ಇವನು ಕನ್ನಡದವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ನಮ್ಮ ಜನರು ಕ್ಯೂರಿಯಾಸಿಟಿಯಿಂದ ಇವರೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾರೆ. ಸೊ ಆ ಯೂಟ್ಯೂಬ್ ಚಾನಲ್ನ ನೋಡ್ತಾರಲ್ಲ, ಆ ನೋಡಿದಂತಹ ಒಂದು ರೆವಿನ್ಯೂನೇ ತಿಂಗಳಿಗೆ ಒಂಬತ್ತು ಸಾವಿರದಿಂದ ಹಿಡಿದು ಇಪ್ಪತ್ತು ಸಾವಿರದವರೆಗೂ ಇದುವರೆಗೂ ಇವ್ರಿಗೆ ರೆವಿನ್ಯೂ ಬಂದಿದೆ. Have you counted how much is the total revenue?
Total maybe
One one point five lakh
one point five lakh something हुआ होगा। हाँ, इतना हो गया होगा।
okay. So ಇಲ್ಲಿವರೆಗೂ ಇವರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಎರಡು ವರ್ಷಕ್ಕೆ ಇವರು ಟೋಟಲ್ ಆಗಿ ಅರ್ನ್ ಮಾಡಿರುವಂತಹ ಹಣ ಬಂದು ಎರಡು ಲಕ್ಷಕ್ಕೂ ಅಧಿಕ ಅಲ್ವಾ?
<laughs> हाँ,
I think maybe it may cross some two lakhs.
Revenue ना बहुत ಕಮ್ಮಿ ಕಮ್ಮಿ ಬರ್ತಾರೆ.
ಕಮ್ಮಿ ಕಮ್ಮಿ ಆತ ಕಮ್ಮಿ ಆತ ಕಮ್ಮಿ ಆತ.
ಯಾಕೆ ಹೇಳಿದ್ರೆ ನಮ್ಮ ವ್ಯೂ ವ್ಯೂಗೆ ಹೋಗ್ತಾರೆ ಅಣ್ಣ.
ಹೌದು.
ವ್ಯೂ ನಮ್ಮ ವಿಡಿಯೋಗೆ ನೋಡೋ ನಿಮ್ಗೆ ಗೊತ್ತಿದೆನಾ,
ಹ್ಞೂ
ಜಾಸ್ತಿಗೆ ಜಾದ ಜಾದ four K five K six K ಇಷ್ಟೇ ಜಾಸ್ತಿ ಹೋಗ್ನಿಲ್ಲ.
ಅಷ್ಟೇ. ಓಕೆ. ಸೊ ಇವರು ನಾಲ್ಕು ಸಾವಿರ ಐದು ಸಾವಿರ ಇವರ ವಿಡಿಯೋ ವ್ಯೂಸು.
ಅದಕ್ಕೆ <laughs> ವ್ಯೂ ಯಾ ನಿಮಗೆ ನಿಮಗೆ ಗೊತ್ತಾಯ್ತನ ಅದು ವ್ಯೂಗೆ ಎಷ್ಟು ಬರ್ತಾರೆ?
ಸೊ ಹಾಗಾಗಿ ಇವ್ರಿಗೆ ಜಾಸ್ತಿ ರೆವಿನ್ಯೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದು ಹೌದು ಹೌದು.
ಹಾಂ
ನಮ್ಮದು ನಲ್ವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಒಂದೂವರೆ ಲಕ್ಷ, one point five lakh followers.
ಹಾಂ Oh my god, ಅದು ಚಂದ ಇದೆ ನಾನು.
Yeah okay ಸ್ನೇಹಿತರೆ, ಇವ್ರಿಗೆ ನಾನು ಇಂಗ್ಲೀಷು, ಹಿಂದಿ ಹಾಗೆ ಕನ್ನಡದಲ್ಲಿ ಎಲ್ಲ ಭಾಷೆಗಳಲ್ಲೂ ಮಿಕ್ಸ್ ಮಾಡಿ ಹೇಳಿದ ಉದ್ದೇಶ ಇಷ್ಟೇ. ಇವ್ರಿಗೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಹಿಂದಿ ಪೂರ್ತಿ ಬರುತ್ತೆ.
ಯಾ ಸ್ವಲ್ಪ
ಯಾಕೆಂತಂದರೆ ಇವ್ರಿಗೆ ಎಜುಕೇಷನ್ ಸಿಸ್ಟಮಲ್ಲಿ ಒಂದು ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಹಿಂದಿ ಇದೆ ನಾ.
ಯಾ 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 ಹಿಂದಿ ಆಲ್ ಇಂಡಿಯಾ ಹಿಂದಿ ಆಯ್ತನ.
ಹಾಂ,
ಆಮೇಲೆ ಹಿಂದಿ ಎಲ್ಲ ಎಲ್ಲಿಗೆ ದಿಲ್ಲಿ ಗಿಲ್ಲಿ ಎಲ್ಲ ಹೋಗ್ಬೇಕಾದ್ರು ಅಲ್ಲಿ ಹಿಂದಿ ಮಾತಾಡ್ಬೇಕು.
ಹಿಂದಿ ಬೇಕು.
ಯಾ
ಸೊ ಹಾಗಾಗಿ ಹಿಂದಿ ಇವರ ಒಂದು ಸೆಕೆಂಡ್ ಲ್ಯಾಂಗ್ವೇಜ್. ಹಾಗಾಗಿ ಇಲ್ಲಿರುವಂತಹ ಎಲ್ಲ ಟಿಬೇಟಿಯನ್ನರ ಕ್ಯಾಂಪಲ್ಲಿರುವಂತಹ ಜನಗಳಿಗೆ ಹಿಂದಿ ಬಂದೇ ಬರುತ್ತೆ.
ಯಾ ಕರ್ನಾಟಕ ಬಿ ಸ್ವಲ್ಪ ಬಂದ್ಬೇಕ.
ಭಯ. ಹ್ಞೂ
ಯಾಕೆ ಹೇಳಿದ್ರೆ ನಮ್ಮ ಕನ್ನಡಕ್ಕೆ ಕೂತಿದ್ರೆ ಇಲ್ಲಿಗೆ ಕೂತಿರೇನ ಕನ್ನಡ ಬರ್ತಿರೋದು, ಕನ್ನಡ ಜನಕ್ಕೆ ಮಾತಾಡಿದ್ರೆ ಚಂದ ಇದೆ.
ಹ್ಞೂ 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 ನಿಮಗೆ ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಆಗಬೇಕು ಅಂತ ಇಷ್ಟ ಇಲ್ವಾ?
ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಚಂದ ಇದೆ.
ಚಂದ ಇದೆ.
ಹಾಂ, ಚಂದ ಇದೆ.
ನಿಮಗೆ ಕಲೀಲಿಕ್ಕೆ ಅವಕಾಶ ಕೊಟ್ಟರೆ ತುಂಬ ಒಳ್ಳೇದಾಗತ್ತಲ್ಲ ನಿಮಗೆ. ನಿಮಗೆ ಮಾತಾಡಲಿಕ್ಕೆ ಕಮ್ಯುನಿಕೇಷನ್ ಎಲ್ಲ ಚೆನ್ನಾಗಿರುತ್ತೆ.
ಯಾ ನಮ್ಮ ಯಾ ನಮ್ಮದು ಕನ್ನಡ ಲ್ಯಾಂಗ್ವೇಜ್ ನಮ್ಮ ಟ್ರೈ ಮಾಡ್ತೀರಿ ಎಷ್ಟು ಮಾತಾಡ್ಬೇಕು ಎಷ್ಟು ಅದನ್ನ ಅದು ನಮ್ಮ ಇಲ್ಲಿ ಆಟೋಪೆಲ್ಲ ಹೋಗ್ತೀರಿ ಎಲ್ಲ ಕನ್ನಡ ಜನ ಅದನ್ನು ಅದು ಎಲ್ಲ ನಮ್ಮ ಕನ್ನಡ ಜನ ಕನ್ನಡ ಮಾತಾಡ್ತೀರಿ ಅವನಿಗೆ ಕನ್ನಡ ಲ್ಯಾಂಗ್ವೇಜ್ ಮಾತಾಡ್ತಾರೆ.
ಹ್ಞೂ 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 ಹ್ಞೂ
ಅದು ಅವ್ನು ಭೀ ಕನ್ನಡ ಮಾತಾಡ್ರೆ ನಮ್ಮ ಭೀ ಕನ್ನಡ ಮಾತಾಡ್ತಾರೆ ಅವ್ನು.
ಹೌದು.
ಯಾಕೆ ಅಂದರೆ ಹಿಂದಿ ಅವನಿಗೆ ಭೀ ಜಾಸ್ತಿ ಗೊತ್ತಿಲ್ಲ ಅಲ್ಲಿ ಆಟೋಪಲ್ಲಿಗೆ ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಯಾ ಸ್ವಲ್ಪ ಸ್ವಲ್ಪ ಗೊತ್ತು.
ಕನ್ನಡ ತುಂಬ ಚೆನ್ನಾಗಿದೆ ಅಂತಾರೆ.
ಯಾ
ಕನ್ನಡ, ನಿಮ್ಮ ಕನ್ನಡ ಇಷ್ಟಾದರೂ ಕಲ್ತಿದ್ರಲ್ಲ, ನಮ್ಗೆ ಅದೇ ಖುಷಿ. ನೀವು ರೆಫ್ಯೂಜೀಸ್ ಆಗಿ ನಮ್ಮ ದೇಶಕ್ಕೆ ಬಂದಿದ್ದಕ್ಕೆ ಅಟ್ಲೀಸ್ಟ್ ನೀವು ಇಷ್ಟು ಕನ್ನಡ ಕಲ್ತ್ಕೊಂಡಿದ್ದೀರಲ್ಲ, ನಮ್ಗೆ ತುಂಬ ಖುಷಿ ಆಗತ್ತೆ.
ಯಾ ರಿಫ್ಯೂಜಿ ಅದು. ಹಾಂ ಹಾಂ thank you so much.
We are very grateful to you.
Yeah
And ನಿಮ್ಮ ಜಿಮ್ಮನ್ನು ತೋರಿಸಿ ನಮಗೆ.
yeah no ಇದು ಎಲ್ಲ ಅಣ್ಣ, ಇದು ಎಲ್ಲ ನೋಡಿ ಯಾವುದು ಇದು back back exercise.
Okay, back exercise ಮಾಡೋದು.
ಯಾ, ಇದು ವಿಂಗ್ಸ್ ಬ್ಯಾಕ್ ಎಕ್ಸಸೈಸ್.
ಓಕೆ,
ಇದು ಜನ ನಮ್ಗೆ ತೋರಿಸ್ಬೇಕಾ ಅವ್ರಿಗೆ?
ಹಾಂ ತೋರಿಸಿ.
ಓಕೆ, ಇಲ್ಲಿ ಕೈ ಇಲ್ಲಿಗೆ ಹಾಕ್ಬೇಕಾ, ಇಲ್ಲಿ ಇಲ್ಲಿ ಹಾಕ್ಬೇಕಾ?
ಹ್ಞೂ
ಈಗ ರೀ ಅಣ್ಣ,
ಹ್ಞೂ ಹ್ಞೂ
ಈಗ ರೀ ಬ್ಯಾಕ್
ಓಕೆ, ಸೊ ಬ್ಯಾಕ್ಗೆ ಅದು.
ಬ್ಯಾಕ್ ಯಾ wings wings back wings.
okay, wing.
ಇದು ಬ್ಯಾಕ್ ದೊಡ್ಡ ಬರ್ದಿರೋದು ಜನ ಚಂದ ನೋಡಿದ್ರಿ ಅಣ್ಣ. ಹುರ್ಗೋ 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 ದಪ್ಪ ಇದೆ.
ಹಾಂ, ಹಿಂಗೆ ನೋಡ್ತೀರೇನಾ?
ಯಾ, ದಪ್ಪ.
ಓಕೆ,
ಇದು ಇದು ಅಣ್ಣ ಟ್ರೈಶೆಪ್. ಇದು ಇದು ಟ್ರೈಶೆಪ್ ಇಲ್ಲಿ.
ಹಾಂ, ಟ್ರೈಸಿಪ್ಸ್. ಓಕೆ
ಇದು ಆರ್ಮ್ಸ್, ನಿಮಗೆ ಆರ್ಮ್ಸ್ ದೊಡ್ಡ ನೋಡ್ಬೇಕದು, ಇದು ದೊಡ್ಡ ಬೇಗ.
ಓಕೆ.
ಇದು ಇಲ್ಲ, ಇದು ಚಿಕ್ಕದು ಆಯ್ತಣ್ಣ, ಇದು ದೊಡ್ಡ ಬೇಗ.
ಹ್ಞೂ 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 ಹ್ಞೂ
ಇದಕ್ಕೆ ಟ್ರೈಶೆಪ್. ಈಗಾರೆ ಹೆಲ್ಪ್, ಈಗಾರೆ ಈಗಾರೆ
ಹ್ಞೂ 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 ಟ್ರೈಸಿಪ್ಸ್.
ಯಾ.
ಓಕೆ, ಸೊ ಮತ್ತೆ ಓಕೆ, ಚೆಸ್ಟ್.
ಮತ್ತೆ ಇದು ಚೆಸ್ಟ್. ಯಾ, ಟಿ ಶರ್ಟ್ ಗಿ ಶರ್ಟ್ ಚೆಸ್ಟ್ ಚಂದ ಬರ್ತಿದೆ ಅದು.
ಓಕೆ, ಹಾಂ,
ಈಗಾರೆ ಮಾಡ್ಬೇಕು ಈಗಾರೆ.
ಹ್ಞೂ
ಯಾ
ಓಕೆ, ಒಳ್ಳೆ ಚೆಸ್ಟ್ ಬರುತ್ತೆ ಅದರಿಂದ.
ಯಾ, ಒಳ್ಳೆ ಚೆಸ್ಟ್ ಬರ್ತದೆ.
ಓಕೆ
ಒಂದು ಇದು ಅದ, ಒಂದು ಅದು ಬಿ ಅದ ಅಣ್ಣ, ಅದು press press bench bench press.
okay, bench press.
Yeah, ಅದು ಬಿ ಅದ.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಇದು ಎಲ್ಲ ಡಂಬಲ್ ಜನ ಎಲ್ಲ ಇದು ಇದು ದೊಡ್ಡ ಬೇಗದು, ಆರ್ಮ್ಸ್ ದೊಡ್ಡ ಬೇಗದು, ಇದು ಇದು ಮಾಡ್ಬೇಕ.
ಡಂಬಲ್ಸ್. ಓಕೆ.
ಈಗ ರೀ ಈಗ ಮಾಡಿ ಯಾ ಸ್ಲೋಲಿ ಮಾಡ್ಬೇಕು ಅಣ್ಣ.
ಹ್ಞೂ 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 ಸ್ಲೋಲಿ, not fast. ತುಂಬ ಸ್ಪೀಡಾಗಿ ಮಾಡಿದ್ರೆ ಬರಲ್ಲ.
ಹೊಸ ಹೊಸ ಜನ ಹೊಸ ಜನ ಬರ್ದಿರಣ್ಣ ಇಲ್ಲಿಗೆ, ಅದಕ್ಕೆ ಜಾಸ್ತಿ ಈಗೋ ಲಿಫ್ಟಿಂಗ್ ಆಯ್ತು ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಹೊಸ ಹುಡ್ಗ ಅದು ಬರ್ದ್ರೆ ದೊಡ್ಡ ದಪ್ಪ ತಕ್ ತೆಗ್ದ್ರೆ ಎಸೆ ಮಾಡಿದ್ರೆ ಅದು ಚಂದ ಇಲ್ಲ.
ಓಕೆ, ಹಿಂಗೆ ಹಿಂಗೆಲ್ಲ ಮಾಡಬಾರ್ದು ಹಂಗಾದ್ರೆ, ಸ್ಲೋ ಆಗಿ ಮಾಡಬೇಕು.
ಹಾಂ, ಅದು ಬರ್ದ್ರೆ ಫಸ್ಟ್ ಇಲ್ಲಿ ಬನ್ನಿ, ಗ್ರಿಪ್ ಚಂದ ಗ್ರಿಪ್ ಚಂದ ಮಾರಿ ಫಸ್ಟ್ ಗ್ರಿಪ್, ಹ್ಯಾಂಡ್ ಗ್ರಿಪ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ತಗೋ ಮಿರರ್ಗೆ ನೋಡು, ಆಮೇಲೆ ಈ ಕಡೆ, ಆಮೇಲೆ ಸ್ಲೋಲಿ, ಆಮೇಲೆ ಸ್ಲೋಲಿ ಡೌನ್ ಈ ಕಡೆ.
ಹ್ಞೂ okay, slowly up, slowly down.
Yeah, ಈಗ
Okay, so ಇಲ್ಲಿ ಜಿಮ್ಮಿಗೆ ಬರ್ತಾರಲ್ಲ ನಿಮ್ಮ ಜನ, ಅವ್ರಿಗೆಲ್ಲ ಎಷ್ಟು ಫೀಸು?
ಹ್ಞೂ ಫೀಸ್ಟು ಮಂತ್ಲಿಗೆ eight hundred.
Eight hundred rupees, ಎಂಟುನೂರು ರೂಪಾಯಿ.
Yeah yeah eight hundred ಅಷ್ಟೇ. ಅದು membership two thousand.
Okay, two thousand rupees membership,
ಹಾಂ, membership ಅದು ಟೂ thousand membership, ಅದು life time.
life time membership.
Yeah, ಅದು ಕೊಡಬೇಕು ಮೆಂಬರ್ಶಿಪ್.
Okay,
ಯಾವುದು ಜನ ಫಸ್ಟ್ ಇಲ್ಲಿಗೆ ಬಂದರೆ ಅವನಿಗೆ ಮೆಂಬರ್ಶಿಪ್ ಕೊರ್ ಕೊಡಬೇಕು ಕಂಪಲ್ಸರಿ.
ಹ್ಞೂ ಓಕೆ, ಕಂಪಲ್ಸರಿ ಮೆಂಬರ್ಶಿಪ್ಪು
ಆಮೇಲೆ monthly monthly eight hundred.
eight hundred rupees ಕಟ್ಟಿದ್ರೆ ನೀವೇ ಟ್ರೈನ್ ಮಾಡ್ತೀರಾ?
Yeah ಯಾ, ನಮ್ಮ ಜನ
ಫುಡ್ ಸ್ಟೈಲ್ ಎಲ್ಲ ನೀವೇ ಹೇಳ್ಕೊಡ್ತೀರಾ?
ಫುಡ್ ಭೀ ನಮ್ಗೆ ಕೊಟ್ಟರೆ
Normal food, no diet food.
ನಾವು Diet B ಕೊಡ್ತಾರೆ.
ಹಾಂ.
ಆಮೇಲೆ ಅವ್ನು ಬಿ ಯೂಟ್ಯೂಬ್ಗೆ ಬಿ ನೋಡ್ತಾರೆ ಅವನು.
ಓಕೆ.
ಯೂಟ್ಯೂಬ್ಗೆ ಬಿ ಈಗ ಇವತ್ತು ಯೂಟ್ಯೂಬ್ಗೆ ಬಿ ಟೆನರ್ ಜಾಸ್ತಿ ಅದನ್ನ ಅದಕ್ಕೆ ಬಿ ನೋಡ್ಕೆ ಬಿ ಅವನಿಗೆ.
ಹೌದು, ಟ್ರೆಂಡಿಂಗ್ ಇದೆ ಯೂಟ್ಯೂಬ್.
ಯಾ ಯಾ
ಸೊ ಎಲ್ಲ ಅದರಲ್ಲಿ ವಿಡಿಯೋ ಮಾಡಿ ಮಾಡಿ ಹಾಕ್ತಿರ್ತಾರೆ, ಅದನ್ನು ನೋಡಿಕೊಂಡು ಕೂಡ ನಿಮ್ಮ ಜನ ಬಾಡಿ ಬಿಲ್ಡಿಂಗ್ ಮಾಡೋದನ್ನು ಕಲಿತಾರೆ.
ಯಾ ನಮ್ಮ ಜನ ಬಾಡಿ ಬಿಲ್ಡಿಂಗ್ ಇಲ್ಲಿಗೆ ಚಂದ ಮಾರ್ಗಿದ್ದು ಅದು ನಮ್ಮ ಲೊಸರ್ ಬಂದಿರ ಲೊಸರ್ ಲೊಸರ್ ನಿಮಗೆ ಗೊತ್ತದಣ್ಣ?
ಹ್ಞೂ. ಇಲ್ಲ.
ಲೊಸರ್ ಬಂದಿದ್ದು ನಿಮಗೆ ಬರೋ ಜನ ಬರ್ದಿರಣ್ಣ, ಬರೋ ಜನ ಅದು ನಂಬಿ ಬರೋ ಜನ ಬರ್ದಿರ ಫೆಬ್ರವರಿಗೆ.
ಹ್ಞೂ, ಭಾಳ ಜನ ಬರ್ತಾರೆ. ಹಾಂ. ಓಕೆ ಓಕೆ, ಫೆಬ್ರವರಿಗೆ.
ಅದು ಟೈಮ್ಗೆ ನಮ್ಮ ಜನ ಅದು ಕುಶಾಲನಗರ್ ಗೊತ್ತದಣ್ಣ, ಬೆಳಗುಬಿ ಗೋಲ್ಡನ್ ಟೆಂಪಲ್ ಅದು ಸೈಡ್ಗೆ ನಮ್ಮ ಜನ ಅದು ಕಾಂಪಿಟೇಷನ್ ಮಾಡಿದ್ರೆ.
ಹ್ಞೂ, ಕುಶಾಲನಗರ್. ಹಾಂ, ಬೈಲ್ಕುಪ್ಪೆ. ಹಾಂ. ಓಕೆ.
ಯಾ
Oh, wrestling competition, body building.
wrestling ಇಲ್ಲ, Body building ಅದು normally.
Oh, body oh body building competition ಮಾಡ್ತಾರೆ.
ಯಾ ಅದು physique Physique competition ಹೇಳಿದ್ರಿ.
ಓಕೆ ಓಕೆ okay. Physique ಎಲ್ಲಿ?
ಯಾ ಯಾ ಅಲ್ಲಿಗೆ ಅದು ಲೊಸ
ಗೋಲ್ಡನ್ ಟೆಂಪಲಲ್ಲಿ ನಡೆಯುತ್ತಾ? ಓಕೆ ಓಕೆ ಓಕೆ. ಇದಿಷ್ಟು ನಮ್ಮ ಒಂದು ಟಿಬೇಟಿಯನರ್ ಕ್ಯಾಂಪಿನ ಒಂದು ಹೈಟೆಕ್ ಜಿಮ್. ಈ ಜಿಮ್ನಲ್ಲಿ ಏನಿಲ್ಲ ಅಂತ ಹೇಳೋಂಗಿಲ್ಲ, ಎಲ್ಲ ರೀತಿಯ ಎಕ್ವಿಪ್ಮೆಂಟ್ಸ್ಗಳು ಇದೆ ಅಲ್ವಾ?
ಎಲ್ಲ ಆಯ್ತಾ, ಎಲ್ಲ ಚಂದ ಆಯ್ತಾ, ಇಕ್ವಿಪ್ಮೆಂಟ್ ಎಲ್ಲ ಆಯ್ತಾ ಅಣ್ಣ.
ಓಕೆ.
ನಿಮಗೆ ಬ್ಯಾಕ್ ಎಕ್ಸಸೈಸ್ ಮಾಡಬೇಕಾದ್ರು ಬ್ಯಾಕ್ ಆಯ್ತಾ, ಚೆಸ್ಟ್ ಆಯ್ತಾ, ಶೋಲ್ಡರ್ ಎಕ್ಸಸೈಸ್, ಇದು ಶೋಲ್ಡರ್, ಅದು ಆರ್ಮ್ಸ್, ಅದು ಆರ್ಮ್ಸ್ ಎಕ್ಸ್ಟ್ರಾ ಎಕ್ಸಸೈಸ್ ಆಯ್ತಾ, ಇದು ಆ್ಯಪ್ಸ್ ಆ್ಯಪ್ಸ್, ಅದು ಡೆಡ್ ಲಿಫ್ಟ್, ಅದು ಲೆಗ್, ಅದಕ್ಕೆ ಲೆಗ್ ಮಾಡ್ತಾರೆ.
ಹ್ಞೂ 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 ಆ್ಯಪ್ಸ್. ಓಕೆ. ಹ್ಞೂ
ಇಲ್ಲಿಗೆ ಬಿ ಎಲ್ಲ ಲೆಗ್ ಆಯ್ತು,
ಹ್ಞೂ.
ಲೆಗ್.
ಸೊ ನಿಮಗೆ ನಿಮ್ಮ ಟಿಬೇಟಿಯನರಲ್ಲಿ who is biggest body builder in international level?
ಅದು ನಮ್ಮ ಜನ
ಹ್ಞೂ.
ಜಾಸ್ತಿ ಜನ ಆಯ್ತಾ ಅಣ್ಣ.
ಜಾಸ್ತಿ ಜನ.
ಯಾಕೆ ಹೇಳಿದ್ರೆ ಎಲ್ಲ ಆಲ್ ಇಂಡಿಯಾಗೆ ಆಯ್ತಣ್ಣ ಅದು ರಿಫ್ಯೂಜಿ ಟಿಬೆಟನ್ ಎಲ್ಲಿ ಎಲ್ಲಿಗೆ ಆಯ್ತ ಅದು ಎಲ್ಲ ಒಂದು ಕಾಂಪಿಟೇಷನ್ ಮರೆಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಕರ್ನಾಟಕಕ್ಕೆ ಎಷ್ಟು ಟಿಬೆಟನ್ ಜನ ಇದೆ ಅದು ಕುಶಾಲನಗರ್ಗೆ ಮರೆದ್ರೆ, ಅದು ಬೇರೆ ಜನ ಬರ್ದ್ರೆ ಎಲ್ಲ ಬರಲಿಲ್ಲ, ಅದು ನಾರ್ತ್ ಸೈಡ್ಗೆ ಜನ ಬರ್ದ್ರೆ ಎಲ್ಲ ಬರಲಿಲ್ಲ ಅದು.
ಹ್ಞೂ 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 ಹ್ಞೂ.
ಆಮೇಲೆ ನಮ್ಮ ಹೇಳಿಲ್ಲ ಅದು ಅದು ಜನ ಚಂದ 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 ಫೈವ್ ಸಿಕ್ಸ್ ಇದು ಆಯ್ತು. ಅದು ಬಿಗ್ಗೆಸ್ಟ್ ಕಾಂಪಿಟೇಷನ್ ಇಲ್ಲ ನಮಗೆ.
ಓಕೆ.
ಯಾಕೆ ಹೇಳ್ತಿದ್ರೆ ಅದು ರಿಫ್ಯೂಜಿ ಅದನ್ನು ಅದು ಅದು ದೊಡ್ಡ ದೊಡ್ಡ ಕಾಂಪಿಟೇಷನ್ಗೆ ಹೋಗ್ಲಿಲ್ಲ ನಮ್ಮದು.
ರೆಫ್ಯೂಜಿ ಆದ್ದರಿಂದ.
ಅದು ಒಂದು ಎರಡು ಜನ ಅದು ಅರುಣಾಚಲ್ ಸೈಡ್ ಅದಕ್ಕೆ ಕಾಂಪಿಟೇಷನ್ ಮಾಡಿದ್ರೆ ಅದು ಸ್ಟೇಟ್ ಸ್ಟೇಟ್ಗೆ, ಅದು ಅರುಣಾಚಲ್ ಸ್ಟೇಟ್ ಅನ್ನ ಅಲ್ಲಿಗೆ ಒಂದು ಜನ ಒಂದು ನೂರ ಆಯ್ತು ನಮ್ಮದು ಅಲ್ಲಿಗೆ ಒಂದು ಅದು ಹೆಸರು ಪೆಲ್ಚೂರ್ ಪೆಲ್ಚೂರು ಆಯ್ತು ಅದು.
ಹ್ಞೂ ಹ್ಞೂ. ಸ್ಟೇಟ್. ಹಾಂ. ಹ್ಞೂ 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 ಹ್ಞೂ.
ಅವನಿಗೆ ಭೀ ಚಂದ ಆಯ್ತು body.
Thank you, ನಿಮ್ಮನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು.
Okay, thank you sir.
ಒಬ್ಬ ಒಳ್ಳೆ ಟಿಬೇಟಿಯನ್ ಯೂಟ್ಯೂಬರ್ನ ನಾನು ಇವತ್ತು ಭೇಟಿಯಾದೆ.
ಯಾ
ನಮಗೆ ಗೊತ್ತಿರಲಿಲ್ಲ ಟಿಬೇಟಿಯನಲ್ಲೂ ಕೂಡ ಯೂಟ್ಯೂಬರ್ಸ್ ಇದ್ದಾರೆ ಅಂತ ಹೇಳಿ ಗೊತ್ತಿರಲಿಲ್ಲ.
ಸಿಕ್ದ್ರೆ
ನಿಮ್ಮ ಜನನೇ ನಮಗೆ ಪರಿಚಯ ಮಾಡಿಕೊಟ್ಟಿದ್ದು ಈ ರೀತಿಯಾಗಿ ನಮ್ಮಲ್ಲೂ ಯೂಟ್ಯೂಬರ್ಸ್ ಇದ್ದಾರೆ ಅಂತ ಹೇಳಿ.
ಯಾ ಅದು okay ಅಣ್ಣ, thank you so much.
ಹಂಗಾಗಿ ನಿಮ್ಮನ್ನ ಭೇಟಿ ಆಗಬೇಕು ಅಂತ ಬಂದ್ವಿ. Thank you, bye. Thank you, thank you, thank you so much.
Okay, yeah okay ಅಣ್ಣ.
Nice to meet you.
ಇದು ನಮ್ಮ ಚಾನಲ್.
ಎಸ್ ಸ್ನೇಹಿತರೆ, ಇವರ ಒಂದು ಚಾನಲ್ನ ಹೆಸರು ಬಂದು ಕರ್ಮಾರ್ ರಬ್ಗಿಲ್ ಅಂತ ಹೇಳಿಬಿಟ್ಟು. ಇವರು ಬಾಡಿ ಬಿಲ್ಡಿಂಗ್ ವೀಡಿಯೋಸು, ಹಾಗೆ ಇವರು ಬಡವರಿಗೆ ಹೆಲ್ಪ್ ಮಾಡುವಂಥ ಎಷ್ಟೋ ವೀಡಿಯೋಸ್ಗಳನ್ನ ಮಾಡಿದ್ದಾರೆ. ಹಾಗೆ ಇವ್ರು ಕೊಡುವಂಥ ಒಂದಷ್ಟು ಹಣಗಳನ್ನ, ಹಾಗೆ ಇವ್ರ ಕಮ್ಯುನಿಟಿಯ ಒಂದು ಡ್ಯಾನ್ಸ್ ಆಗಿರ್ಬೋದು, ಇವ್ರ ಕ್ಯಾಂಪ್ನಲ್ಲಿ ಏನೇನು ನಡೆಯುತ್ತೋ ಎಲ್ಲವನ್ನೂ ಕೂಡ ಇವ್ರು ವಿಡಿಯೋ ಮಾಡಿ ಹಾಕ್ತಿದ್ದಾರೆ. ಸೊ ಇವರ ಒಂದು ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕನ್ನಡದ ಯೂಟ್ಯೂಬರ್ ಅಂತ ಹೇಳ್ಬೋದು ಇವರು ಒಬ್ಬರು. ಯಾಕೆಂತಂದರೆ ಇವ್ರು ಮಾಡ್ತಿರೋಂಥ ಅಷ್ಟೂ ಕೆಲಸ ಕೂಡ ನಮ್ಮ ಕನ್ನಡಿಗರಿಗಾಗಿಯೇ ಮಾಡ್ತಿದ್ದಾರೆ, ಹಾಗೆ ಟಿಬೆಟಿಯನ್ ಜನರಿಗಾಗಿ ಮಾಡ್ತಿದ್ದಾರೆ. ನಮ್ಮ ಯೂಟ್ಯೂಬರ್, ನಮ್ಮ ನಾಡಿನ ಪ್ರಜೆ. Which is your favourite nation?
yeah ಅದು ಕನ್ನಡ ಅದು ನಮ್ಮದು ಫಸ್ಟ್ ಆಯ್ತು ಅದು.
ಕೇಳಿದ್ರಾ? ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತಂದರೆ, ಇವರಂಥ ಸಾವಿರಾರು ಜನ ಟಿಬೆಟಿಯನ್ರು ನಂಗೆ ತುಂಬ ಇಷ್ಟವಾಗಿರೋ ಬ ಪ್ರದೇಶ ಅಂತಂದರೆ ನನಗೆ Karnataka.
ನಮ್ಮ ಇಲ್ಲಿಗೆ ಕೊಡ್ತೀರಿ ಅಣ್ಣ. ಯಾ
India is not my nation, Karnataka is my nation ಅಂತ ಹೇಳ್ತಾರೆ.
ಹಾಂ
ಹೀಗೆ ನಾವು ಸಾಕಷ್ಟು ಜನರ ಬಾಯಲ್ಲಿ ಇದನ್ನು ಕೇಳಿದ್ದೀವಿ. ಯಾಕೆಂದರೆ ನಾವು ನಿರಾಶ್ರಿತರಾಗಿ ಬಂದಾಗ ನಮಗೆ ಕೆಲಸ ಕೊಟ್ಟರು, ಇರೋಕ್ಕೆ ಮನೆ ಕೊಟ್ಟರು, ಉಳೋಕೆ ಭೂಮಿ ಕೊಟ್ಟರು, ಜಾಗ ಕೊಟ್ಟರು, ನಮಗೆ ಅನ್ನ ನೀರು ಕೊಟ್ಟು ಸಾಕಿದೆ.
ಯಾ ಮನೆ ಕೊಟ್ಟರು, ಹಾಂ ಯಾ
ಎಸ್ ನಿಜಲಿಂಗಪ್ಪ ಅವ್ರ ಸರ್ಕಾರದಿಂದ ನಮಗೆ ಇಲ್ಲಿವರೆಗೂ ನಮ್ಮನ್ನು ಸಾಕಿದೆ. ಸೊ ಹಾಗಾಗಿ ಕರ್ನಾಟಕಕ್ಕೆ ನಾವೇನಾದರೂ ಮಾಡಬೇಕಲ್ವಾ, ನಾವು ಇದಕ್ಕೆ ಚಿರಋಣಿ ಆಗಿರ್ತೀವಿ ಅಂಥೇಳಿ ಕರ್ನಾಟಕನ ತುಂಬ ಪ್ರೀತಿಸ್ತಾರೆ ಸ್ನೇಹಿತರೆ.
ಯಾ
ತಪ್ಪದೆ ಇವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.
ನಿಜ ನಿಜ ಇಲ್ಲ ಅಣ್ಣ, ನಿಜ ಇಲ್ಲ ಹೇಳ್ತೀರಿ ಅಣ್ಣ.
ಅಲ್ವಾ?
ಕನ್ನಡ ನಮ್ಮದು ಫಸ್ಟ್. ಕನ್ನಡ ನಮಗೆ ದೇವರು ಜೈಸೆ. ಇಲ್ಲಿ ಮನೆ ಕೊರದ, ಪ್ಲೇಸ್ ಕೊರದ, ಎಲ್ಲ ಕೆಲಸ ಕೆಲಸ ಎಲ್ಲ ಸಿಗ್ತೀರಿ. ಬೆಂಗ್ಳೂರಿಗೆ ಹೋಗ್ಬೋದು ನಮ್ಮ ಜನ, ಯಾ ಎಲ್ಲ ಟಿಬೆಟನ್ ಜನ ಅಲ್ಲಿಗೆ ಭೀ ಕೆಲಸ ಮಾಡ್ತೀವಿ.
ಕರ್ನಾಟಕ ಕರ್ನಾಟಕ ನಿಮ್ಗೊಂಥರ ದೇವ್ರಿದ್ದಂಗೆ.
ಎಲ್ಲ ಯಾ ಅದು ದಲ್ ಯಾ ಅದು
ಆ ದಲೈ ಲಾಮ ನಿಮ್ಮ ಗುರುಗಳಾದರೆ ನಮ್ಮ ಕರ್ನಾಟಕನೂ ನಿಮ್ಗೊಂಥರ ದೇವ್ರಿದ್ದಂಗೆ.
ಯಾ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.